ಜಾನ್ಸಾಲೆಯ ಹದಿಮೂರು ವರ್ಷದ ಚಿಕ್ಕ ಬಾಲಕನ ಮೇಲೆ ಹಲ್ಲೆ ನಡೆಸಿದ ಆರೋಪಿಯನ್ನ ಶೀಘ್ರವೇ ಬಂಧಿಸುವಂತೆ ಒತ್ತಾಯಿಸಿ ವಿಶ್ವಕರ್ಮ ಸಮಾಜ ಸೇವಾ ಸಂಘಟನೆಯ ನೇತೃತ್ವದಲ್ಲಿ ಶಂಕರನಾರಾಯಣ ಪೊಲೀಸ್ ಠಾಣೆಗೆ ದೂರು ನೀಡಲಾಯಿತು. ಜಾನ್ಸಾಲೆ ಹೆಗ್ಗೇರಿಯ ಶಾಂತಾರಾಮ ಶೆಟ್ಟಿ ನಾರುಮಕ್ಕಿ ಎಂಬಾತ ಪೃಥ್ವಿ ಎನ್ನುವ ಬಾಲಕನ ಮೇಲೆ ವಿನಾಕಾರಣ ಹಲ್ಲೆ ಮಾಡಿದ್ದ. ಈ ಕುರಿತು ಬಾಲಕನ ಪೋಷಕರು ಈ ಹಿಂದೆ ಪ್ರಕರಣ ದಾಖಲಿಸಿದ್ರು. ಪ್ರಕರಣ ದಾಖಲಾಗಿ ವಾರ ಕಳೆದ್ರೂ ಇದುವರೆಗೂ ಪೊಲೀಸ್ ಯಾವುದೇ ತನಿಖೆ ನಡೆಸದ ಹಿನ್ನೆಲೆಯಲ್ಲಿ ಇಂದು ಸಂಘಟನೆಯ ವತಿ ಆರೋಪಿಯನ್ನ ಬಂಧಿಸುವಂತೆ ಆಗ್ರಹಿಸಿ ದೂರನ್ನ ನೀಡಲಾಯಿತು.
ಅನ್ಯಾಯ ಆದರೆ ಅವರ ಹಕ್ಕಿಗೆ ಧಕ್ಕೆ ಆಗತ್ತೆ, ಆಯ್ತಾ?
ಈಗ ಬೇಕಾದ್ರೆ ರೆಕಾರ್ಡ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ.
ಇದು ಹಕ್ಕುಗಳ ಉಲ್ಲಂಘನೆ ಆಗಿದೆ. ಅದು ಕೂಡ ಮೊನ್ನೆ ಜೂನ್ ಹನ್ನೊಂದಕ್ಕೆ ಆಟ ಆಡುವುದು ಮಕ್ಕಳ ಹಕ್ಕು ಅಂತೇಳಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಘೋಷಣೆ ಆಗಿದೆ. ಇದು ಆಟ ಆಡಿದಾಗ ಅವನು ಬಂದು ಹಲ್ಲೆ ಮಾಡಿರುವುದು ಇನ್ನೊಂದು ಘೋರ ಅಪರಾಧ.
ಅಣ್ಣ, ಒಂದು ವಿಡಿಯೋ ಮಾಡಿ, ಯಾರ ಮೊಬೈಲಲ್ಲಿ ಒಂದು ವಿಡಿಯೋ
ಆಟ ಆಡ್ತಾ ಇರುವಾಗ ಬಂದು ಹಲ್ಲೆ ಮಾಡಿರುವಂಥದ್ದು, ಮತ್ತೆ ಬೆದರಿಕೆ ಹಾಕಿರುವಂಥದ್ದು. ಮತ್ತೆ ನೀವು ಇನ್ನೊಂದು ತಿಳ್ಕೊಳ್ಳಿ, ಆ ಮಗುವಿಗೆ ಯಾವುದೇ ಮಕ್ಕಳಾಗ್ಲಿ, ದೊಡ್ಡವರಾಗ್ಲಿ, ಮಹಿಳೆಯರಾಗ್ಲಿ, ಪುರುಷರಾಗ್ಲಿ, ಯಾರೇ ಆಗ್ಲಿ, ಅವರಿಗೆ ತನ್ನ ಮೇಲೆ ಕಿರಿಕಿರಿ ಮಾಡಿದ್ದೀರಂತ ಹೇಳಿದ್ರೆ ಅದು ಲೈಂಗಿಕ ದೌರ್ಜನ್ಯನೇ ಆಗುತ್ತೆ, ಆಯ್ತಾ? ಲೈಂಗಿಕ ದೌರ್ಜನ್ಯ ಮಾಡಿದ್ರಂತೇಳಿ ಆಗುತ್ತೆ.
ಆಯ್ತಾ ಸಿಗ್ನೇಚರ್?
ಆ ಕಾರಣಕ್ಕೋಸ್ಕರ ಆಗಿ ಇದು ಮಕ್ಕಳ ಹಕ್ಕುಗಳ ಸಂಪೂರ್ಣ ಉಲ್ಲಂಘನೆ ಆಗಿದೆ. ಉಲ್ಲಂಘನೆ ಅಂತ ಹೇಳಿದ್ರೆ ಅವನು ಹೊಡೆದಾಗ ಅವನು ಯಾರು ಹೊಡೆದಿದ್ದು, ಏನು ಹೊಡೆದಿದ್ದು, ಎಲ್ಲಿದ್ದಾನೆ, ಇದ್ರ ಬಗ್ಗೆ ಕೇಸ್ ಆಗಿದೆ, ಮಾಡಿದ್ದಾರೆ ಪಾಪ ತಂದೆ ತಾಯಿ, ಆಯ್ತಾ? ಮತ್ತೆ ಅವನಿಗೆ ಮಕ್ಕಳ ಮೇಲೆ ಮಾಡಿರೋದು ದೊಡ್ಡ ದೌರ್ಜನ್ಯ ಇದು. ಇದು ಕೇವಲ ಇಲ್ಲಿಗೆ ಮಾತ್ರ ಇಲ್ಲ, ಇಡೀ ಕರ್ನಾಟಕಕ್ಕೆ ಗೊತ್ತಾಗಬೇಕು ಇಂಥ ಕೆಲಸಗಳು ಆಗಬಾರ್ದು ಇನ್ನು ಮುಂದೆ ಅಂತೇಳಿ. ಆದರೆ ತುಂಬ ಡೇಂಜರ್ಸ್ ಇದೆ ಇದು, ಆಯ್ತಾ? ಒಬ್ಬನ ಬಿಟ್ಟರೆ ಇಡೀ ಕರ್ನಾಟಕದಂತ ಏನ್ ಬೇಕಾದ್ರೂ ಆಗ್ಲಿ ಅಂತ. ಇನ್ನೊಂದು ತಿಳ್ಕೊಳ್ಳಿ, ಮನೆಯ ತಂದೆ ತಾಯಿ ಕೂಡ ಮಕ್ಳಿಗೆ ಹೊಡೆಯೋಂಗಿಲ್ಲ, ಈಗ ಟೀಚರ್ಸ್ ಹೊಡೆಯೋಂಗಿಲ್ಲ, ಯಾರು ಕೂಡ ಮಕ್ಕಳಿಗೆ ಹೊಡೆಯೋಂಗಿಲ್ಲ ಅಂತ ಕಾನೂನೇ ಇದೆ ನಮ್ಮ ದೇಶದಲ್ಲ. ಈ ವಿಶ್ವಸಂಸ್ಥೆ ಅಡಿಯಲ್ಲಿ ಎಂಟರ್ ಆಗಿದೆ. ವಿಶ್ವಸಂಸ್ಥೆ ಅಡಿಯಲ್ಲಿ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಆಗಿದೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಕೂಡ ಸಹಿ ಹಾಕಿದೆ. ಹೇಗೆ? ಹದಿನೆಂಟು ವರ್ಷದ ಒಳಗಿನ ಎಲ್ಲ ಮಕ್ಕಳನ್ನ ಮಗು ಅಥವಾ ಮಕ್ಕಳಂತ ಘೋಷಿಸೋದರ ಮೂಲಕ ಸಹಿ ಹಾಕಿದೆ. ಆತ್ಮಕವಾಗಿ ನಮ್ಮ ಮಕ್ಕಳ ಹಕ್ಕುಗಳ ರಕ್ಷಣೆ ಅಷ್ಟು ಬಲಾಢ್ಯ ಇದೆ ಅದು ಕಾನೂನು. ಆದ್ರೆ ಇಲ್ಲಿ ಎಲ್ಲೋ ಒಂದು ಕಡೆ ಅದು ಆಗ್ಬಿಡ್ತೋ ಅಥವಾ ಏನೋ ಒಂದಾಗಿ ಆಗ್ತಾ ಇಲ್ಲ ಅನ್ನೋದು ವಿಷಾದನೀಯ ಸಂಗತಿ. ಯಾಕಂದ್ರೆ ಯಾವುದೇ ಕೂಡ ರಾಜಿ ಮಾಡ್ಕೋಬಾರ್ದು ಇಲ್ಲಿ ಮಕ್ಕಳ ವಿಷಯ ಅಂತ ಬಂದಾಗ ಎಲ್ಲೂ ಕೂಡ ಯಾರೂ ಕೂಡ ರಾಜಿ ಮಾಡ್ಕೋಬಾರ್ದು. ಮತ್ತೆ ಮಕ್ಕಳಿಗೆ ಬದುಕು ಹಕ್ಕು, ಆಟ ಆಡುವ ಹಕ್ಕು, ಭಾಗವಹಿಸುವ ಹಕ್ಕು, ರಕ್ಷಣೆ ಪಡ್ಕೊಳ್ಳುವಂತ ಹಕ್ಕು ಎಲ್ಲ ಇದೆ. ಅದ್ರ ರಕ್ಷಣೆ ಕೊಡ್ಬೇಕಾದವ್ರು ಯಾರು? ನಾವುಗಳು, ದೊಡ್ಡವರು. ದೊಡ್ಡವರು ಎಲ್ಲರೂ ಸೇರಿ ರಕ್ಷಣೆಯನ್ನ ಕೊಡ್ಬೇಕು ಮಗುವಿಗೆ. ಈಗ ನೋಡಿ, ಅದು ಕೇವಲ ದೈಹಿಕ ಮತ್ತು ಮಾನಸಿಕ ಹಲ್ಲೆನೂ ಕೂಡ ಹೌದು. ಆ ಮಗುವಿನ ಮನಸ್ಸಿನಲ್ಲಿ ದೊಡ್ಡ ಪರಿಣಾಮ ಬೀರಿದೆ. ಅವನು ಹೆದರ್ಕೊಂಡಿರ್ಬೋದು, ಅಥವಾ ಅವನಿಗೆ ಏನು ನಡುಕ ಉಂಟಾಗ, ನಾನು ಶಾಲೆಗೆ ಹೋದ್ರೆ ಅವನು ಮತ್ತೆ ಅಡ್ಡ ಹಾಕಿದ್ರೆ ಏನ್ ಮಾಡೋದು, ಮತ್ತೆ ಏನಾದ್ರೂ ಮಾಡಿದ್ರೆ ಏನ್ ಮಾಡ್ಬೋದು, ನನ್ನ ಮನೆಯವರಿಗೆ ಮಾಡಿದ್ರೆ ಏನ್ ಮಾಡ್ಬೋದು. ಅವನಲ್ಲಿ ಅನೇಕ ಭಾವನೆಗಳು. ಅಂದ್ರೆ ಮನಸ್ಸು, ಮಕ್ಕಳ ಮನಸ್ಸು ಅತ್ಯಂತ ಸೂಕ್ಷ್ಮ. ಅವ್ರು ಎಷ್ಟು ಆಲೋಚನೆ ಮಾಡ್ತಾರಂತ ಹೇಳಕ್ ಸಾಧ್ಯತೆ ಇಲ್ಲ. ದೊಡ್ಡವ್ರ ತರ ಸ್ವಾರ್ಥ ಇರಲ್ಲ ಅವರಲ್ಲಿ.
ಆಯ್ತಾ? ಆ ಮಗುವಿನ ಮನಸ್ಸುಗಳನ್ನ ನಾವು ಅರ್ಥ ಮಾಡ್ಕೋಬೇಕು. ಆ ಮಗುವಿನ ಮನಸ್ಸನ್ನ ಅರ್ಥ ಮಾಡಬೇಕು ಕೊಂಡು ಆ ಮಗುವಿಗೆ ನಾವು ನ್ಯಾಯವನ್ನ ದೊರಕಿಸ್ಕೊಡ್ಬೇಕಂತೇಳಿ ನಾನು ಕೇಳ್ಕೊತೀನಿ.